ಅವರಿಗೆ ಪ್ರೀತಿಯಾಗಿ ಎಂತ
ಮಚ್ಚ.
ಕಟ್ ಫಿಂಗರ್ ಫಿಂಗರ್. ಚಿಕ್ಕ ಮಗು ನಮ್ಮ ಮನೆಯದು ಚಿಕ್ಕ
ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.
ಎಂತ
ಮಚ್ಚ.
ಕನ್ನಡದಲ್ಲಿ ಹೇಳು.
ಅಲ್ಲಿ
ಅಲ್ಲಿ
ಅಲ್ಲಿ ಮೀನು ಉಂಟು, ತಕೊ ಬರ್ಲಿಕ್ಕೆ ಹೋಗ್ಬೇಕು ಮತ್ತೆ.
ನಿನ್ನೆ ಇಲ್ಲಿ ನಮ್ಮ ಮನೆಯ ಫ್ಲ್ಯಾಟ್ನವರೆಲ್ಲ ಮೀನೆಲ್ಲ ಹಿಡ್ದಿದ್ರು. ಸೊ ಅವನು ಹೋಗ್ತಾನಂತೆ ಮೀನು ಹಿಡ್ಲಿಕ್ಕೆ ಹೇಳ್ತಾ ಇದ್ದಾನೆ.
ಚಿಕನ್ ಬಿರಿಯಾನಿ ಕಾವು ಮೂರು ಮೀನು.
ಎಂತ ಮೀನು ಸಿಕ್ಕಿದೆ, ದೊಡ್ಡ ದೊಡ್ಡ ಮೀನು ಸಿಕ್ಕಿತ್ತು ನಿನ್ನೆ. ನಾವಿಲ್ಲಿ ಚಹಾ ಎಲ್ಲ ಕುಡ್ಕೊಂಡು ಕುತ್ಕೊಂಡಿದ್ದು. ನೋಡಿ ನೀರು ಯಾವ ಥರ ಕಾಣ್ತಾ ಇದೆ ಪ್ಲೇಸ್. ಚಿಕ್ಕ ಮಗು ನಮ್ಮ ಮನೆಯದು ಚಿಕ್ಕ ಮಗು.
Paris सायंकाल ये बे
ಚೀ ಬಾಪು.
ये बे
ನೋಡಿ ಅವನ ಸೈಕಲ್ ಅಲ್ವಾ, ಬಿಡುದಿಲ್ಲ. ಗಿರಿಂಗರೆ ವಾಂದೆ ಗೋಜಿ ಪೋಸನ ಪೋಸನ ಗಿರಿಂಗ
बैठा देखो उधर ला इधर ला।
ಗಿರಿಂಗ.
ओ ये ಒಬ್ಬ.
ನೋಡಿ ನೋಡಿ ತಮ್ಮನ ಪ್ರೀತಿ.
ಅಕ್ಕಮ್ಮ
ಬಾಬು ನೋಶ್ ಕರ್ ನೋಶ್ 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 ಫಿಂಗರ್ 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 ನೋಶ್ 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 ಆ ತೀತ್ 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 ಆಯುಷ್ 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 ಆಯುಷ್
ನಮಸ್ಕಾರ ನಮಸ್ಕಾರ. ಆಯ್ತು ಆಯ್ತು.
ಆಯುಷ್ ಈಗ ಆಯುಷ್.
ಮುತ್ತ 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 ಅದಲ್ಲ.
ಅವನಿಗೆ ಮೂಡಾಗಬೇಕು, ಆವಾಗೆಲ್ಲ ತೋರಿಸ್ತಾನೆ ಕೂತ್ಕೊಂಡು.
ಆಯ್ತು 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 ಆಯ್ತು.
ತಾತ
ಪಾರೀಸ್.
ನೋಡಿ, ಇವರು ಪ್ರೀತಿ ಗಾನ ನೋಡ್ತಾ ಇದ್ದಾರೆ.
ಹೌದು, ಟೈಮ್ ಪಾಸ್ ಮಾಡುದು, ಎಂತ ಮಾಡುದು ಮತ್ತೆ?
ಅವರಿಗೆ ಪ್ರೀತಿ ಆಗಿದೆ,
ಕೆಲ್ಸ ಕೆಲಸ ಇಲ್ಲ, ಅದಕ್ಕೆ ಸುಮ್ಮನೆ ಟೈಮ್ ಪಾಸ್ ಮಾಡುದು.
ಅವರಿಗೆ ಪ್ರೀತಿ ಆಗಿದೆ ಅಂತೆ.
ಹಾ, ಮೊಬೈಲಿಂದ ಪ್ರೀತಿ ಆಗಿದೆ ಈಗ, ಕೆಲಸ ಇಲ್ಲ ಅದಕ್ಕೆ.
ನೋಡಿ ನೋಡಿ, ಫೀಲಿಂಗ್ ಸಾಂಗ್ ದಿಗ ಸಾಂಗ್ ನೋಡಿ.
ಹಾ, ಇದು ನೋಡಿ ಕಾಪು ಬೀಚ್.
ಬಟ್ಟೆ ಎಲ್ಲ ತೊಳೆದು ನೋಡಿ ಒಣಗಿಸಿದ್ದೇವೆ. ಅದ್ರ ಗಾಳಿಯಿಂದ ಒಂದು ಸೈಡಿಗೆ ಬದಿಯಲ್ಲಿ ನಿಲ್ಲುವುದಿಲ್ಲ, ಅದು ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ, ಒಂದೇ ಸೈಡಲ್ಲಿ ಬಂದು ನಿಲ್ತಿದೆ. ಮೋಡ ಆಗಿದೆ, ಈಗ ಮಳೆ ಬರ್ಬೋದು ಅಂತ ಅನಿಸುತ್ತೆ.
ನಮ್ಮ ನೇಬರ್ಸ್ ಕೊಟ್ಟರು ಮೀನು, ನಮ್ಮ ಮನೆ ಹತ್ತಿರನೇ ಬಂದಿತ್ತು ಮೀನೆಲ್ಲ ನದಿದ್ದು. ಸೊ ನಾನು ಯಾವ ಥರ ಫ್ರೈ ಮಾಡಿದೆ ಅಂತ ತೋರಿಸ್ತೇನೆ. ಎರಡು ಚಮಚದಷ್ಟು ನಾನು ಕಾರ್ನ್ಫ್ಲವರ್ ತಗೊಂಡಿದ್ದೇನೆ, ಮತ್ತು ರುಚಿಗೆ ಬೇಕಷ್ಟು ಉಪ್ಪು, ಮೆಣಸಿನ ಹುಡಿ, ಮತ್ತು ಕಾಲು ಚಮಚದಷ್ಟು ಅರಸಿನ ಹುಡಿ, ಅರ್ಧ ಚಮಚದಷ್ಟು ಕೊತ್ತಂಬರಿ ಹುಡಿ ಮತ್ತು ಜೀರಿಗೆ ಹುಡಿ. ನಾನು ಲಿಂಬೆ ರಸವನ್ನು ತೆಗೆದು ಬಾಟ್ಲಲ್ಲಿ ಹಾಕಿದ್ದೆ. ಸೊ ಅದನ್ನೆಲ್ಲ ಒಳ್ಳೆ ಒಟ್ಟಿಗೆ ಮಿಕ್ಸ್ ಮಾಡಿ ಮತ್ತು ಮೀನನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ತೊಳೆದು ಅದಕ್ಕೆ ಮಸಾಲ ಮಿಕ್ಸ್ ಮಾಡಿ ಇಡ್ತಾ ಇದ್ದೇನೆ. ತುಂಬ ಸಿಂಪಲ್ ಆಗಿದೆ. ಅಕ್ಕಿ ಹಿಟ್ಟು ಯಾಕಂದರೆ ಸ್ವಲ್ಪ ರೋಸ್ಟಾಗಿ ಬರುತ್ತೆ ಅಂತ ಹೇಳಿ ಅಷ್ಟೇ. ಮತ್ತು ನಾನು ಲಿಂಬೆ ಅಂದರೆ ನನ್ನ ಹಸ್ಬೆಂಡ್ ಒಂದೊಂದು ಸತಿ ತುಂಬ ಲಿಂಬೆ ತಗೊಂಡು ಬರ್ತಾರೆ, ಅದು ತುಂಬ ಒಂದೊಂದು ಸತಿ ಹಾಳಾಗುತ್ತೆ. ಅದಕ್ಕೆ ಆಗಿ ನಾನು ಸ್ವಲ್ಪ ಸ್ವಲ್ಪ ಇದಿರುವಾಗ ಕಳೆ ಬರುವಾಗ ಲಿಂಬೆ ಅದನ್ನು ಬಾಟಲ್ಗೆ ತೆಗೆದು ಇಡ್ತೇನೆ ರಸವನ್ನೆಲ್ಲ. ಸೊ ಹಾಗೆ ಮಾಡೋದ್ರಿಂದ ಫ್ರಿಜ್ಜಲ್ಲಿ ಇಟ್ಟರೆ ಮೀನು ಫ್ರೈಗಾಗಲಿ ಶರ್ಬತ್ತಿಗಾಗಲಿ ಯಾವುದಾದ್ರೂ ಯೂಸ್ ಆಗ್ಬೋದು ಅಂತ ಹೇಳಿ. ಸೊ ಮತ್ತು ಈ ಥರ ಎಲ್ಲ ಮಸಾಲೆ ಹಾಕಿ ನಾನು ಫ್ರಿಜ್ಜಲ್ಲಿ ಇಟ್ಟು ಇಟ್ಟು ಬಿಡ್ತೇನೆ. ಹ್ಞೂ ನಮ್ಮ ಮನೆ ಹತ್ತಿರನೇ ಬಂದಿತ್ತು, ನಾನು ನಿಮಗೆ ನದಿ ತೋರಿಸ್ದೆ ಅಲ್ವಾ ನಮ್ಮ ಹಿಂದೆ, ಅದು ಅದರಲ್ಲಿ ಬಂದಿತ್ತು ಮೀನೆಲ್ಲ ತುಂಬ ಬಂದಿತ್ತು. ನನ್ನ ನೇಬರ್ಸ್ ಅವರು ಕೊಟ್ಟರು, ನಮ್ಮ ಮನೆ ಹತ್ತಿರದವರು. ಸೊ ಹಾಗಾಗಿ ಅದನ್ನು ನಾನು ನೈಟಿಗೆ ಫ್ರೈ ಮಾಡ್ತಾ ಇದ್ದೇನೆ. ಮೀನು ಇಡುವಾಗ ವಿಡಿಯೋ ಮಾಡುವಂತ ಎಣಿಸಿದೆ, ಬಟ್ ಮಾಡಲಿಕ್ಕೆ ಆಗಲಿಲ್ಲ. ಅರ್ಧ ಗಂಟೆ ಬಿಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ನಾನು ತೆಗಿತಾ ಇದ್ದೇನೆ. ನಾನು ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿದ್ದೇನೆ, ಅದು ಬಿಸಿಯಾಗಿ ಬರುವಾಗ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಗುದ್ದಿ ಹಾಕ್ತಾ ಇದ್ದೇನೆ. ಆಮೇಲೆ ನಾನು ಹಾಕ್ತಿದ್ದೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೇನೆ. ಅದು ಸ್ವಲ್ಪ ಫ್ರೈ ಆಗಲಿ ಅದೆಲ್ಲ. ಆಮೇಲೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆಯಿಂದ ಫ್ರೈ ಆದ ನಂತರ ಆಮೇಲೆ ಅದನ್ನು ಸ್ವಲ್ಪ ಬಿಸಿಯಾದ ನಂತರ ಆಮೇಲೆ ಮೀನನ್ನು ಹಾಕಿರಿ. ತುಂಬ ಟೇಸ್ಟ್ ಆಗುತ್ತೆ, ತುಂಬ ಹೊರಗಡೆ ರೋಸ್ಟಾಗಿ ಒಳಗಡೆ ಸ್ಮೂತಿಂಗ್ ಆಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ.
ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ಥರ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಒಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಒಂದು ಸರ್ತಿ ಫ್ರೈ ಆದ ನಂತರ ಮತ್ತೊಂದು ಸರ್ತಿ ತಿರುಗಿಸಿ ಹಾಕಿ, ತುಂಬ ಒಳ್ಳೆಯಿಂದ ಬರ್ತದೆ ತಿರುಗಲಿಕ್ಕೆ. ಮತ್ತು ಗ್ಯಾಸನ್ನು ಸ್ಲೋ ಅಲ್ಲಿ ಇಟ್ಕೊಳ್ಳಿ ಇಟ್ಕೊಳ್ಳಿ. ಫ್ರೈ ಆಯಿತು. ನಾನೀಗ ಗ್ಯಾಸನ್ನು ಆಫ್ ಮಾಡಿ ಈಗ ತೆಗಿತಾ ಇದ್ದೇನೆ. ಒಂದು ಹತ್ತು ನಿಮಿಷ ಬಿಟ್ಟು ತೆಗ್ ತೆಗಿದೆ.